B B M P ಕಡೆಯಿಂದ ನಾಯಿಗಳಿಗೆ ಚಿಕನ್ ರೈಸ್, ನಾನ್ ವೆಜ್ ಊಟ ಕೊಡುವಂಥದ್ದು ಬಹಳಷ್ಟು ಚರ್ಚೆ ಆಗಿತ್ತು, ವಿರೋಧಗಳು ಕೂಡ ವ್ಯಕ್ತವಾಗಿತ್ತು. ಈ ಮಧ್ಯದಲ್ಲಿ ಕೂಡ ಅಧಿಕಾರಿಗಳಿಗೆ ನಾಯಿಗಳ ಮೇಲಿನ ಪ್ರೀತಿ ಇನ್ನೂ ಕೂಡ ನಿಂತಿಲ್ಲ. ಚಿಕನ್ ರೈಸ್ ನೀಡುವಂತಹ ಸ್ಕೀಮ್ ಇನ್ನೂ ನಿಂತಿಲ್ಲ. ಆಗಸ್ಟ್ ಮೂರರವರೆಗೆ ಟೆಂಡರ್ ಅವಧಿಯನ್ನು ವಿಸ್ತರಿಸಿದೆ ಪಾಲಿಕೆ. ಸಾರ್ವಜನಿಕರ ವಿರೋಧ ಲೆಕ್ಕಿಸದೆ ಟೆಂಡರ್ ಅನ್ನು ವಿಸ್ತರಣೆ ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಜನಾಕ್ರೋಶ ಬಗ್ಗೆ ಅಶ್ವವೇಗದಲ್ಲಿ ನಿರಂತರ ವರದಿ ಮಾಡ್ತಾ ಇದ್ವಿ ನಾವು. ಚಿಕನ್ ರೈಸ್ ಭಾಗ್ಯ ಮುಂದುವರಿಸಿದೆ ಬಿಬಿಎಂಪಿ. ಅಧಿಕಾರಿಗಳಿಗೆ ನಾಯಿಗಳ ಮೇಲಿನ ಪ್ರೇಮ ಇನ್ನೂ ಕೂಡ ನಿಂತಿಲ್ಲ. ಚಿಕನ್ ರೈಸ್ ಸ್ಕೀಮನ್ನು ಮುಂದುವರಿಸಿದ್ದಾರೆ. ಆಗಸ್ಟ್ ಮೂರರವರೆಗೆ ಟೆಂಡರ್ ಅವಧಿಯನ್ನು ವಿಸ್ತರಿಸಿದ್ದಾರೆ ಪಾಲಿಕೆಯವರು. ಭಾಗ್ಯಗಳು ಕೊಟ್ಕೊಂಡು ಎಲ್ಲೋ ಒಂದು ಕಡೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಈ ಮಧ್ಯದಲ್ಲಿ ನಾಯಿಗಳಿಗೆ ಚಿಕನ್ ರೈಸ್ ಸ್ಕೀಮನ್ನು ಅನೌನ್ಸ್ ಮಾಡಿತ್ತು. ನಾನ್ ವೆಜ್ ಭಾಗ್ಯ ನಾಯಿಗಳಿಗೆ, ಅದರಲ್ಲೂ ಬೀದಿ ನಾಯಿಗಳಿಗೆ ಪ್ರಮುಖವಾಗಿ ವಲಯವಾರು ದಿನಕ್ಕೆ ಇಷ್ಟು ನಾಯಿಗಳಿಗೆ ಈ ರೀತಿಯಾಗಿ ಚಿಕನ್ ರೈಸ್ ಕೊಡುವಂಥದ್ದು, ಎಗ್ ರೈಸ್ ಕೊಡುವಂಥದ್ದು ಅಂತೆಲ್ಲ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ರು. ಒಂದು ಟೆಂಡರ್ ಸ್ಕೀಮನ್ನು ಕರೆದಿದ್ರು G B A, Greater Bengaluru Authority, B B M P ಅವರು. ಇದಕ್ಕೆ ಭಾರಿ ವಿರೋಧ ವ್ಯಕ್ತವಾಗಿತ್ತು ಸಾರ್ವಜನಿಕ ವಲಯದಲ್ಲಿ. ಪ್ರತಿಪಕ್ಷಗಳು ಎಲ್ಲರೂ ಕೂಡ ವಿರೋಧವನ್ನು ವ್ಯಕ್ತ ಮಾಡಿದ್ರು. ಆದರೂ ಕೂಡ ಇಷ್ಟೆಲ್ಲ ವಿರೋಧ ಇದ್ರೂ ಕೂಡ ಅದನ್ನು ಲೆಕ್ಕಿಸದೆ ಮತ್ತೆ ಟೆಂಡರ್ ವಿಸ್ತರಣೆ ಮಾಡಿದೆ ಜಿ ಬಿ ಎ. ಆಗಸ್ಟ್ ಮೂರರವರೆಗೂ ಕೂಡ ಟೆಂಡರ್ ಅವಧಿಯನ್ನು ವಿಸ್ತರಣೆ ಮಾಡಿದ್ದಾರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ. ನ್ಯಾಷನಲ್ ಲೆವೆಲಲ್ಲಿ ಚರ್ಚೆಯಾಗಿತ್ತು ಈ ಒಂದು ಬಾಡೂಟದ ಭಾಗ್ಯ. ಕಾಂಗ್ರೆಸ್ ಸಂಸದ ಕಾರ್ತಿಕ್ ಚಿದಂಬರಂ ಕೂಡ ಟೀಕೆ ಮಾಡಿದ್ರು ಇದಕ್ಕೆ. ನಾಯಿಗಳ ನಾನ್ ವೆಜ್ ಆಗಿ ನಾನ್ ವೆಜ್ಗಾಗಿ ಎರಡು ಪಾಯಿಂಟ್ ಎಂಟು ಏಳು ಕೋಟಿ ವೆಚ್ಚಕ್ಕೆ ಪ್ಲಾನ್ ಮಾಡಿತ್ತಂತೆ. ಜುಲೈ ಹದಿನೆಂಟರವರೆಗೆ ಟೆಂಡರ್ಗೆ ಸಮಯ ನೀಡಲಾಗಿತ್ತು. ಇದೀಗ ಆಗಸ್ಟ್ ಮೂರರವರೆಗೆ ವಿಸ್ತರಣೆ ಮಾಡಿದೆ. ಆದರೆ ಟೆಂಡರ್ಗೆ ಯಾರೂ ಬರದ ಕಾರಣ ಮತ್ತೆ ವಿಸ್ತರಣೆ ಮಾಡಿದ್ದಾರೆ. ಆಗಸ್ಟ್ ಮೂರರವರೆಗೆ ಟೆಂಡರ್ ಅವಧಿಯನ್ನು ವಿಸ್ತರಿಸಿದಂತಹ ಪಾಲಿಕೆ. ವಿರೋಧ ವ್ಯಕ್ತವಾದರೂ ಕೂಡ ಯೋಜನೆ ಜಾರಿಗೆ ಪ್ಲಾನ್ ಮಾಡಿದ್ದಾರೆ. ನ್ಯಾಷನಲ್ ಲೆವೆಲಲ್ಲಿ ಚರ್ಚೆ ಆಗಿತ್ತು ಈ ಒಂದು ನಾಯಿಗಳಿಗೆ ಕೊಡ್ತಾ ಇರುವಂತಹ ಬಾಡೂಟದ ಭಾಗ್ಯ. ಸ್ವಪಕ್ಷದ ಸಂಸದರೇ, ಕಾಂಗ್ರೆಸ್ ಸಂಸದರೊಬ್ಬರೇ ಇದನ್ನು ತೀವ್ರವಾಗಿ ವಿರೋಧ ಮಾಡಿದ್ರು. ಎರಡು ಪಾಯಿಂಟ್ ಮೂರು ಏಳು ಕೋಟಿ ಹತ್ರತ್ರ ಇಷ್ಟೊಂದು ದುಡ್ಡು ಅವಶ್ಯಕತೆ ಇದೆಯಾ ಇದಕ್ಕೆ ಅನ್ನುವಂಥ ರೀತಿಯಲ್ಲೆಲ್ಲ ಚರ್ಚೆ ಆಗಿತ್ತು. ಬಟ್ ಸ್ಟಿಲ್ ಇಷ್ಟೆಲ್ಲ ವಿರೋಧ ಇದ್ದರೂ ಕೂಡ ಎರಡು ಪಾಯಿಂಟ್ ಏಳು ಎಂಟು ಏಳು ಕೋಟಿ ವೆಚ್ಚ ಹಾಕುವಂಥ ಒಂದು ಪ್ಲಾನ್ಗೆ ಈ ಮಧ್ಯದಲ್ಲಿ ವಿರೋಧ ಇದ್ದರೂ ಕೂಡ ಯಾರೂ ಬರದಂತಹ ಕಾರಣಕ್ಕೆ ಇದನ್ನು ವಿಸ್ತರಣೆ ಮಾಡಿದ್ದಾರೆ ಟೆಂಡರ್ನ ಆಗಸ್ಟ್ ಮೂರರವರೆಗೆ. ಟೆಂಡರ್ಗೆ ಯಾರೂ ಬರಲಿಲ್ಲ ಅನ್ನುವಂಥ ಕಾರಣಕ್ಕೆ ಆಗಸ್ಟ್ ಮೂರರವರೆಗೆ ವಿಸ್ತರಣೆ ಮಾಡಿದ್ದಾರೆ. ಇಷ್ಟೆಲ್ಲ ದುಡ್ಡು ಹೊಡೆಯುವಂಥ ಪ್ಲಾನ್ ಮಾಡ್ತಾ ಇದ್ದಾರೆ ಹಾಗಾದರೆ Greater Bengaluru Authority B B B M P.
ಬೇಕಿತ್ತ ಇನ್ನೊಂದು ಮಾರ್ಗ ದುಡ್ಡು ಹೊಡೆಯೋದಕ್ಕೆ ಅನ್ನುವಂಥ ರೀತಿಯಲ್ಲಿ ಇದೀಗ ಬಿ ಬಿ ಎಂ ಪಿ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ರಾಜ್ಯ ಸರ್ಕಾರ ಗಮನಕ್ಕೆ ತಂದೇ ಇದೆಲ್ಲ ಮಾಡಿರ್ತಾರೆ, ಅವರು ಕೂಡ ಇದಕ್ಕೆ ಯಾಕೆ ಸಹಮತವನ್ನು ಸೂಚಿಸಬೇಕಾಗಿತ್ತು, ಇದೆಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರ ದುಡ್ಡು ಹೊಡೆಯುವಂಥ ಪ್ಲಾನ್ ಅನ್ನುವಂಥ ರೀತಿಯಲ್ಲಿ ಪ್ರತಿಪಕ್ಷಗಳು, ಸಾರ್ವಜನಿಕ ವಲಯದಲ್ಲೂ ಕೂಡ ಬೇಕಾದಷ್ಟು ವಿರೋಧ ವ್ಯಕ್ತವಾಗಿತ್ತು. ಮತ್ತೊಂದು ಕಡೆ ದಿನನಿತ್ಯ ನೋಡ್ತಾ ಇರ್ತೀವಿ, ಬೀದಿ ನಾಯಿಗಳು ಅಟ್ಯಾಕ್ ಮಾಡಿ ಗಾಯ ಆಯಿತು, ಮಕ್ಕಳ ಮೇಲೆ ಅಟ್ಯಾಕ್ ಮಾಡ್ತು, ಹೀಗಾಯಿತು ಹಾಗಾಯಿತು ಅಂತ. ಈ ಮಧ್ಯದಲ್ಲಿ ಇವುಗಳಿಗೆ ಊಟ ಮಾಡಿಸಿ ಫೀಡ್ ಮಾಡಿ ಅವನಿನ್ನೂ ಬಲಿಷ್ಠ ಮಾಡುವಂಥ ಪ್ಲಾನಲ್ಲಿದ್ದಾರಾ ನಿಜವಾಗ್ಲೂ, ಅಥವಾ ದುಡ್ಡು ಹೊಡೆಯೋ ಪ್ಲಾನ? ಇದೆಲ್ಲವೂ ಕೂಡ ಭಾರಿ ವಿರೋಧ ವ್ಯಕ್ತವಾಗ್ತಾ ಇರುವಂಥದ್ದು.